ಕರ್ನಾಟಕದ ರೈತ ಬಾಂಧವರಿಗೆ ಸುಲ್ಕಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ ನಾನಿಲ್ಲಿ ಸುಟ್ಟಟ್ಟಿ ತಾಲೂಕ್ ಸುಟ್ಟಿ ಊರಿಗೆ ಬಂದಿದ್ದೀನಿ ಕೊಕಟ್ನೂರ್ ಸೈಡ್ ಆಮೇಲೆ ಇಲ್ಲಿ ಮಲ್ಟಿಪ್ಲೈರ್ ಯೂಸ್ ಮಾಡೋದ್ರಿಂದ ಯಾವ ತರ ರಿಸಲ್ಟ್ ಬಂದಿತ್ತು ಅನ್ನೋದು ನೀವೇ ನೋಡ್ರಿ ಯಾಕಂದ್ರೆ ಈಗಿನ ಕಾಲದಾಗ ಏನಾಗೈತಿ ಬಹಳ ಯಾವ ಬರಂಗಿಲ್ಲ ಎಷ್ಟೋ ಪ್ರಮಾಣದ ಕೆಮಿಕಲ್ ಹಚ್ಚರೂ ಹಿಂಗೆ ಬರಂಗಿಲ್ಲ ಮತ್ತೆ ನಾವು ಸ್ವಲ್ಪ ಪ್ರಮಾಣದ ಕೆಮಿಕಲ್ ಯೂಸ್ ಮಾಡ್ತೇವೆ ಸರ್ಕಾರಿ ಗೊಬ್ಬರ ಒಂದ್ ಸ್ವಲ್ಪ ಪ್ರಮಾಣದಾಗ ಯೂಸ್ ಮಾಡಬೇಕಾಗ್ತೈತಿ ಆಮೇಲೆ ಹಂತ ಹಂತವಾಗಿ ಎರಡರಿಂದ ಮೂರು ವರ್ಷ ನೀವು ಕೆಮಿಕಲ್ ಬಂದ್ ಮಾಡಬಹುದು ಆಮೇಲೆ ಏಳು ವರ್ಷ ನಮ್ಮ ಪ್ರೊಡಕ್ಟ್ ಇದ್ ಮಲ್ಟಿಪ್ಲಯರ್ ಇದು ಬಂದ್ ಆಗ್ತೈತಿ ಬಂದ್ ಆಗ್ತೈತೆ ಅಂದ್ರೆ ಹಾಕ್ತಕ್ಕ ಅವಶ್ಯಕತೆ ಇಲ್ಲ ಅಂದ್ರೆ ನೀವು ಆ ಥರ ನಮ್ಮ ಮಣ್ಣು ತಯಾರಾಗ್ತೈತಿ ಈಗ ನಾ ಈ ಊರಿಗೆ ಬಂದಾಗ ಇಲ್ಲಿ ಕಂಬ ಅಷ್ಟೇನ ಇಲ್ಲಿ ಈ ಊರಾಗ ನೋಡಿದ ಹೆಂಗ್ ಪ್ಲಾಟ್ ಬಂದಿಲ್ಲ ಇದರೇ ಎಂಟು ತಿಂಗಳು ಬೆಳೆಯುತ್ತೆ ಎಂಟು ತಿಂಗಳ ಕಬ್ಬಾ ಅದು ಈ ತರ ಕಬ್ಬ ಮರಿ ಸಂಖ್ಯೆ ನೋಡಿ ಬಂದೈತಿ ಮತ್ತೆ ಮರಿ ಸಂಖ್ಯೆ ಒಂದು ಸತ್ತಿಲ್ಲ ಆಮೇಲೆ ತಪ್ಲಾ ಅಡಗಿತಿ ತಪ್ಲಾ ದೀಪ ಬಂದೈತಿ ಗ್ರೀನಿಶ್ ಕಲರ್ ಐತಿ ಆಮೇಲೆ ಮರಿ ಸ ಇದು ಒಂದು ಸಾಯಿ ಸಾಯ್ ಸತ್ತಿಲ್ಲ ಅಂತಕ್ಕ ಎಲ್ಲ ಮರಿ ಸಂಖ್ಯೆ ಕಬ್ಬ ಆಯ್ತದೆ ನೋಡ್ರಿ ಕಬ್ಬಿಲ್ ಸೈಜ್ ಬಂದೈತೆ ಇದು ಒಂದೊಂದು ಎಣಸ ನೋಡ್ರಿ ಒಂದೊಂದು ಕಬ್ಬ ಯಾವ ಥರ ಪರಿವರ್ತನೆ ಆಗಿದ್ದಾನೆ ಕಬ್ಬ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು ಹದಿನೇಳು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಕಬ್ಬೆಗಳು ನಮಗೆ ನೋಡಿ ಒಂದು ಒಂದು ಶುರುವಾಗಿ ಸೈಜ್ ಮತ್ತೀಗ ಎಂಟು ತಿಂಗಳೈತಿ ಹದಿನೈದರಿಂದ ಹದಿನಾರು ಗನಿಕ್ ಆಗೈತಿ ಆ ನಮ್ನಿ ಆಗೈತಿ ಇದು ಮೂರು ನಂಬರ್ ಅಡಿವಿ ಅಷ್ಟೇನು ಕರೆಕ್ಟ್ ಆದ್ರೂ ಈ ತರ ಬಂದೈತಿ ಅದಕ್ಕಾಗಿ ಎಲ್ಲಾ ರೈತರ ಅಂದ್ರೆ ಒಂದು ವಿನಂತಿ ಅಂದ್ರೆ ಬರೇ ಫೋನ್ ಮಾಡೋದು ಕೇಳೋದು ಇಷ್ಟ ಮಾಡ್ಬೇಡ್ರಿ ಇದನ್ನು ಹಾಕಿ ಯೂಸ್ ಮಾಡಿರಿ ನೀವೇನು ಒಮ್ಮೆ ಒಂದು ಬಾಕ್ಸ್ ತೊಗೊಂಡು ಒಂದು ಕಿಟ್ ತೊಗೊಂಡು ನೀವು ಯೂಸ್ ಮಾಡಬೇಡ್ರಿ ಬರೋ ಎರಡು ಕೆ ಜಿ ಅಂತೆ ಮೂರು ಕೆ ಜಿ ಅಂತೆ ನೀವು ಯೂಸ್ ಮಾಡಿ ಫಸ್ಟ್ ಒಂದು ಡೋಸ್ ಯೂಸ್ ಮಾಡಿ ನೀವು ರಿಸಲ್ಟ್ ತಗೊಂಡು ನೀವು ಕಂಟಿನ್ಯೂ ಮಾಡ್ಬೋದು ಅಥವಾ ಬಿಡ್ಬೋದು ನಿಮ್ಮ ಇಷ್ಟ ಆದರೆ ರಿಸಲ್ಟ್ ಮಾತ್ರ ನಂಬರ್ ಒನ್ ಐದು ಮಾಡಿ ಪ್ರಯಾರ ಮತ್ತು ಈಗ ಎಷ್ಟೋ ಈಗ ಎಷ್ಟೋ ಖರ್ಚು ಕಡಿಮೆ ಖರ್ಚು ಕಡಿಮೆ ನಮ್ಗೆ ಭಾಳ ಖರ್ಚು ಕಡಿಮೆ ಆಗ್ತದೆ ಉತ್ಪಾದನೆ ಅಂತೂ ಹೆಚ್ಚಿಗೆ ಆಗ್ತದೆ ಬರ್ತದೆ ಮತ್ತು ಈ ವರ್ಷ ಇಷ್ಟು ರಿಸಲ್ಟ್ ಕೊಡ್ತೀವಿ ಮುಂದಿನ ವರ್ಷ ಈ ಡಬಲ್ ರಿಸಲ್ಟ್ ಅಂದ್ರೆ ಈ ಇದಕ್ಕಿಂತಲೂ ಖರ್ಚು ಕಡಿಮೆ ಆಗ್ತೈತಿ ಮುಂದಿನ ವರ್ಷಕ್ಕೆ ಮತ್ತು ರಿಸಲ್ಟ್ ಹೆಚ್ಚು ಬರ್ತೈತಿ ಉತ್ಪಾದನೆ ನಿಮಗೆ ಹೆಚ್ಚು ಬರ್ತೈತಿ ಹಿಂಗೆ ಮೂರು ವರ್ಷ ಆಗಲಿ ನಿಮಗೂ ಸರ್ಕಾರಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ ಮತ್ತು ಏಳು ವರ್ಷ ಆಗಲಿ ನಮ್ಮ ಪ್ರಾಡಕ್ಟ್ನು ಬಂದು ಹಿಂಗ ನಮ್ದು ಈಗ ಆಲ್ರೆಡಿ ಎಷ್ಟೋ ರೈತರದು ಆಗೈತಿ ಮತ್ತು ನಮ್ಮ ಸ್ವಂತ ನಮ್ಮ ಫಾದರ್ ನಮ್ಮ ಅಪ್ಪಾರ ತಂದೆಯವ್ರದ್ದು ಆಗೈತಿ ಕೆಮಿಕಲ್ ಫ್ರೀ ಮತ್ತ ಮಲ್ಟಿಪ್ಲಯರ್ ಬಂದ್ ಆಗೈತಿ